ನಗರಾಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಇಳಕಲ್ ನಗರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಇಬ್ಬರು ಮಹಿಳಾ ಪ್ರತಿನಿಧಿಗಳಿಗೆ ಇವತ್ತು ಸರಳವಾದಂತಹ ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂತಹ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಧಾರಾಣಿ ಸಂಗಮಿ ಅವರಿಗೆ ನಮ್ಮೆಲ್ಲ ಪತ್ರಕರ್ತರ ಪರವಾಗಿ, ನಗರಾಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಉಪಾಧ್ಯಕ್ಷರಾದಂತಹ ತಾಯಿ ಸ್ವರೂಪರಾದಂತಹ ಕಾಳಮ್ಮ ಜಕ್ಕಾಯಿಯವರಿಗೂ ಸಹಿತ ನಮ್ಮೆಲ್ಲ ಪತ್ರಕರ್ತರ ಬಳಗದ ಪರವಾಗಿ ಹಾಗೂ ನಗರಾಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇಲ್ಲೇ ಬಂದೀನಿ ಇದು
ಅದೇ ರೀತಿ ನಗರಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಿರಿಯರಾದಂತಹ ಸಿ ಸಿ ಚಂದ್ರಪ್ಪಣ್ಣನವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಂ, ರಂಗಾಯಣ ರಂಗಧಾಮ ನಿರ್ದೇಶಕರು ಮಾಡ್ಯಾರಲ್ಲ.
ರಂಗಭೂಮಿ ಕಲಾವಿದರು ಹಾಗೂ ಚಲನಚಿತ್ರ ನಟರಾದಂತಹ ರಾಜು ತಾಳಿಕೋಟೆ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಸರಳ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಹಾಗೂ ನನ್ನ ಮಿತ್ರರಾದಂತಹ ಎಲ್ಲ ಪತ್ರಿಕಾ ಬಳಗಕ್ಕೂ ಹಾಗೂ ಹಿರಿಯರಾದಂತಹ ಬಾಬು ಗುರುಗಳಿಗೂ, ಅರ್ಸಿದ್ದಿ ಗುರುಗಳಿಗೂ, ಭಗವಾನ್ ಗುರುಗಳಿಗೂ ಹಾಗೂ ಮುಖಂಡರಾದಂತಹ ಜಕ್ಕಾಯಿಯವರಿಗೂ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತಾ ಈ ಒಂದು ಸರಳ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಮತ್ತೆ ಯಾವಾಗ ಕೊಡಕ್ಕೆ?
ಸನ್ಮಾನ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ನಾಟಕ ಕಲಾವಿದರು ಅಕ್ಕಂದಿರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ವಿನಂತಿ. ಬೇಗಂ ಜಗ್ಗಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳ.
ಒಂದು ಗ್ರೂಪ್ ಫೋಟೋ ತೊಗೊಂಬಿಡೋಣ.
ಹೆಣ್ಮಗಳಾಗಿ ಒಂದು ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದಕ್ಕೆ ಕಾರಣ ಅಂದ್ರೆ ನಮ್ಮ ಶಾಸಕರನ್ನ ಇವತ್ತು ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೆಣ್ಮಗಳು ಬರೀ ಮನ್ಯಾಗ ಅಷ್ಟೇ ಮದುವೆ ಆಯಿತು, ಮಕ್ಕಳಾಯ್ತು ಅಂತೇಳಿ ಅನ್ಕೊಂಡು ಮನ್ಯಾಗ ಅಷ್ಟೇ ಕೂಡೋದಲ್ದನ ಅವಳು ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ಬೋದು ಅಂತ ತೋರಿಸ್ಕೊಟ್ಟಾರ ನಮ್ಮ ಶಾಸಕರು. ಅವ್ರಿಗೆ ನಾನು ಹೆಮ್ಮೆಯಿಂದ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನನಗೆ ಕರೆಸಿ ಸನ್ಮಾನ ಮಾಡಿದಂತಹ ಪತ್ರಕರ್ತರ ಬಳಗ ಹಾಗೂ ಪ್ರಾಧಿಕಾರದ ನಗರಾಭಿವೃದ್ಧಿ ಪ್ರಾಧಿಕಾರದ ಹೋರಾಟದ ಸಮಿತಿಯ ಸರ್ವ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ, ಆ ರಾಜು ಕಾರಹಿಸ್ತಿ ಸರ್ಗೂ, ಇವತ್ತು ನಾನು ಅವ್ರನ್ನ ಟಿ ವಿ ಒಳಗೆ ಆಮೇಲೆ ನೋಡ್ತಿದ್ವಿ, ಇವತ್ತು ನೋಡಿ ಅವ್ರ ಜೊತೆ ನಾನು ಸರಿಸಮಾನವಾಗಿ ಕುಂತ್ಕೊಂಡು ನಾನು ಒಂದು ಸನ್ಮಾನ ಮಾಡಿಸ್ಕೊಳಕತ್ತೀನಿ ಅಂದ್ರೆ ನಂಗೆ ಭಾಳ ಖುಷಿ ಅನ್ಸಾತೈತಿ. ಒಂದು ಇಂಥ ಕಾರ್ಯಕ್ರಮ ಮಾಡಿ ನನಗೆ ಸನ್ಮಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು.
ಈ ಈ ಸತ್ಕಾರ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂಥ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ ಮತ್ತು ನನ್ನ ಪತ್ರಿಕಾ ಬಳಗದವರೇ, ಆಮೇಲೆ ನನ್ನ ನಗರಾಭಿವೃದ್ಧಿ ಸಮಿತಿಯ ಹೋರಾಟ ಸಮಿತಿಯ ಎಲ್ಲ ಸದಸ್ಯರೇ, ಎಲ್ಲ ಹಿರಿಯರೇ ಮತ್ತು ಅಕ್ಕ ತಂಗಿಯರೇ, ಇದು ನಿಜವಾಗಿ ಶಾಸಕರ ಅಧ್ಯಕ್ಷತೆ ಸ ಅಧ್ಯಕ್ಷತೆಯಲ್ಲಿ ಇದು ಆಗಬೇಕಾಗಿತ್ತು. ಶಾಸಕರ ಜೋಡಿ ಮಾತಾಡಿದ್ದು ನಾನು. ಆದ್ರೆ ನಮ್ಮ ಮಂದಿ ಈ ಶ್ರಾವಣ ಮಾಸ ಅಲ್ಲಿ ಟೂರು ಇಲ್ಲಿ ಟೂರು ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ ಓಡಾಡಿದ್ದಕ್ಕೆ ಇದು ನಮ್ದು ಏನಾಗೈತಿ, ದರ್ವೊಂದು ಕಾರ್ಯಕ್ರಮವನ್ನು ನಾನು ಅವರ ನಿವಾಸದೊಳಗೆ ಹೋಗಿ ಮಾಡಿದ್ದು ಉದಾಹರಣೆ ಹೇಳ್ದೆ. ನಿನ್ನೆಲ್ಲ ಫೈನಲ್ ಮಾಡಿಬಿಟ್ರು, ಧ್ವಜ ಮಾತೆ ಸಿಕ್ಕಲ್ಲಿ ಎ ಸಿ ಸಿ ಎಲ್ಲ ಮಾಡಿದ್ವಿ. ಮಳೆ ಹತ್ತಿಬಿಡ್ತು. ಮಳೆ ಹತ್ತಿದ ಕೂಡಲೇ ಹೀಗಾಗಿ ನಿನ್ನೆ ಕ್ಯಾನ್ಸಲ್ ಮಾಡಿದ್ವಿ. ನಿನ್ನೆಲ್ಲ ಆ್ಯಕ್ಚುಲ್ ಕೆಲವು ಮಂದಿ ಇದ್ದಿಲ್ಲ. ಅದಕ್ಕೆ ಇವತ್ತು ಜವಾಬ್ದಾರಿ ಹೆಂಗೈತಪ್ಪ ಅಂದ್ರೆ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ನಮಗೇನಿಲ್ಲ, ಊರಾಗ ಏನು ಸಮಸ್ಯೆಪ್ಪ ಅಂದ್ರೆ ನೀರಿನ ಒಂದು ಸಮಸ್ಯೆ. ಅಲ್ಲಿ ಅಧಿಕಾರಿಗಳು ತಪ್ಪು ಹಾದಿ ಹಿಡ್ಸಕತ್ಯಾರ. ಒಂದು ಮೀಟಿಂಗ್ ತೊಗೊಳ್ರಿ, ಯಾಕಂದರೆ ನಾವು ಸುಮಾರು ಈಗ ನಮ್ಮ ಸಮಿತಿ ಸದಸ್ಯರು ಕಾಯಮಾಗಿ ಇದ್ರ ಬಗ್ಗೆ ಹೋ ಮಾತಾಡಿ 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 ಗಪ್ಪಾಗ್ಬಿಟ್ಟೈತಿ. ಅದಕ್ಕೆ ನೀವು ಏನಿಲ್ಲ, ನೀರು ಬಿಟ್ರೆ ಈಗ ಜನಪ್ರತಿನಿಧಿಗಳ ಹೆಸರು ಕೆಡ್ಬೇಕಾದ್ರೆ ಏನಾಗುತ್ತಂದ್ರೆ ನೌಕರದಾರಿಂದ ಜನಪ್ರತಿನಿಧಿಗಳ ಹೆಸರು ಕೆಡುತ್ತೆ. ನೀವು ಕರೆಕ್ಟ್ ಇರ್ತೀರಿ, ಅವ್ರು ತಪ್ಪು ಹಾದಿ ಹಬ್ಸ್ತಾರೆ. ಈಗ ಒಂದು ಉದಾಹರಣೆ, ಅದು ನೀರಿನ ಮೀಟರು ಕೆಟ್ಟವಂತ ರೀಡಿಂಗ್ ಮಾಡಬೇಕು, ಅದನ್ನು ನಿಮ್ಮ ನೆರವಿಗೆ ತಂದಿಲ್ಲ ಅವರು, ಆಮೇಲೆ ಕಮಿಷನರ್ ನೆರವಿಗೆ ತಂದಿಲ್ಲ.
ಹ್ಞೂ ಬಂದಿಲ್ಲ.
ಈಗ ಅದು ಏನಾಗೈತಿ, ಸಾಮಾನ್ಯ ಜನರು ವಿಚಾರ ಮಾಡೋದು. ನಮ್ಮ ಸಮಿತಿಯವ್ರು ಎಲ್ಲರೂ ಸ್ವಲ್ಪ ಎಲ್ಲರೂ ಎಜುಕೇಟೆಡ್ ಅದಾರ, ಇಂಥ ಸಾರ್ವಜನಿಕ ಸಂಘದವರು. ಈಗ ಅದು ಇಷ್ಟೇ ಗ್ಯಾಲನ್ ಮ್ಯಾಗ ಇಷ್ಟು ಬಿಲ್ ಮಾಡಂತಿರುತ್ತೆ, ಅದು ಜಾಸ್ತಿ ಹೋದ್ಮೇಲೆ ಅದಕ್ಕೆ ರೇಟೇ ಬೇರೆ ಆಗುತ್ತೆ. ಅದನ್ನು ಕಮಿಷನರ್ಗೆ ಹೇಳಿದೆ, ಅವರೆಲ್ಲ ಹೇಳಿದೆ. ಆಮೇಲೆ ಅಲ್ಲಿ ಸಿಬ್ಬಂದಿಯವರು ಭಾಳ ಆಲಸ್ಯ ಅದಾರ, ಅವ್ರು ಡೈರೆಕ್ಟ್ ನಾವು ಅವ್ರ ಜೋಡಿ ಮಾತಾಡ್ತೇನೆ ರೀ.
ಹ್ಞೂ
ಅದಕ್ಕೆ ಈ ಶಾಸಕರ ಹೆಸರು, ಅಧ್ಯಕ್ಷರ ಹೆಸರು, ಇವ ಜನಪ್ರತಿನಿಧಿ ಹೆಸರು ಕೆಡಬೇಕಾದ್ರೆ ನೌಕರದಾರರಿಂದ ನೀವು ಕರೆಕ್ಟ್ ಇರ್ತೀರಿ, ಅವ್ರು ತಪ್ಪಾಗಿ ಸರ್.
ಹ್ಞೂ
ನೀವು ಕಾನೂನುಬದ್ಧವಾಗಿ ನೀವು ಕ ಡೈರೆಕ್ಟ್ ಏನ್ರಿ, ನೀವು ಮೆಮ್ಮ ಕೊಟ್ಟರು ಅಡ್ಡಿಲ್ಲ, ಶಾಸಕರ ಗಮನಕ್ಕೆ ತೊಗೊಂಬರ್ರಿ. ತೊಗೊಂಬಂದು ನೀರು, ರಸ್ತೆ ರಸ್ತೆ ಅಂತ ನಡೀತದೆ ಬಿಡ್ರಿ, ಅದು ಪ್ರಶ್ನೆ ಇಲ್ಲ. ನಮ್ಗೆ ನೀರು ಬೇಕಾಗಿತ್ತು, ನಿಜವಾಗಿ ನೀರು.
ಹ್ಞೂ
ಈ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ ಉರ್ಸಿನ ಟೈಮ್ನೊಳಗೂ ನೀರು ಬಂದು ಈ ಈ ಪೀರಿಯಡ್ನಾಗ ಅಲ್ಲಿದು ಸುಮಾರು ಎಂಟೊಂಬತ್ತು ವರ್ಷದಿಂದ ಉರ್ಸಿನ ಟೈಮ್ ಒಳಗೆ ನೀರು ಬಂದು, ಆ ಜಾತ್ರೆ ಟೈಮ್ ನೀರು ಬಂದು, ಆಮೇಲೆ ಈ ಮುಸ್ಲಿಂ ಜನಾಂಗದ ಹಬ್ಬದಾಗ ನೀರು ಬಂದು, ನಮ್ಮ ಹಿಂದೂ ಮಂದಿ ಹಬ್ಬದಾಗ ನೀರು ಬಂದು.
ಹ್ಞೂ
ಅದಕ್ಕೆ ನೀವು ಫಸ್ಟ್ ಆದ್ಯತೆ ಕೊಡೋದು, ಒಂದು ಮೀಟಿಂಗ್ ಕರ್ರಿ, ಕರೆದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕರ್ರಿ, ಸುತ್ತ ಮಾಡ್ಕೊಂಡು ಕುಂದಿರ್ತಾರೆ.
ಹ್ಞೂ
ಅದೊಂದು ಸ್ವಲ್ಪ ನೀವು ಅಧ್ಯಕ್ಷರು ಆ್ಯಕ್ಟಿವ್ ಅದ ರೀ, ನೀವು ಭಾಷಣ ಕೇಳಿದ್ವಿ ನಾವು ಭಾಳ ಇಲ್ಲ ವಿಠಲ್ ಅವರ ವಿಠಲ್ ಅವ್ರ ನಾ ಹೇಳ ಅವರ ಹೆಸರು ಕೇಳಿಸ್ತಾರೆ ಜನಪ್ರತಿನಿಧಿಗಳು.
ಈಗ ಅದ ಜಸ್ಟ್ ಅರ್ಧ ಆಗೈತೆ ಮೀಟಿಂಗ್ ಮಾತಾಡಿ.
ಅದಕ್ಕೆ ದಯವಿಟ್ಟು ನೀವು ಈ ನೀರಿನ ಬಗ್ಗೆ ನೀವು ನೋಡ್ರಿ, ಎಷ್ಟು ಮೂರು ತಿಂಗಳಾಯ್ತು ಅಲ್ಲೆಲ್ಲ ನೀರು ಹರಿಯಾಕತ್ತಾವು, ಆಲ್ಮಟ್ಟಿ ಡ್ಯಾಮಲ್ಲಿ ಸಿಕ್ಕಾಪಟ್ಟೆ ನೀರು ಹರಿಯಾಕತ್ತಾವು, ಈಗ ನೀರಿಲ್ಲ. ಇಲ್ಲೇ ಕುಷ್ಟಿಗೆ ನೀರು ಹೋಕಾವು, ಹುನಗುಂದ ನೀರು ಹೋಕಾವು. ಹುನಗುಂದ ಒಂದು ವಿಷಯ ಹೇಳ್ತೇನೆ ರೀ ಅಧ್ಯಕ್ಷರ, ಜಾತ್ಯ ಅಲ್ಲಿ ಊರು ಸಮಸ್ಯೆ ಬಂತಂದ್ರೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಹೋರಾಟ ಮಾಡ್ತಾರೆ.
ಹ್ಞೂ
ಇಲ್ಲ ನಾವು ಯಾರು ಹೋರಾಟ ಮಾಡ್ಕೊಂಡು ಕೆಲವು ಮಂದಿ ಟಿಂಗಲ್ ಮಾಡ್ತಿರ್ತಾರೆ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ.
ಸರಿ
ನಾವು ಏನು ಮಾಡ್ತೇವೆ, ನಮ್ಮ ಸ್ವಾರ್ಥಕ್ಕೆ ನೀರು ಕೇಳೋಲ್ಲ. ನಮ್ಮ ಮನ್ಯಾಗ ಬೋರ್ ಐತಿ, ಇವ್ರ ಮನ್ಯಾಗ ಬೋರ್ ಐತಿ, ಇವ್ರ ಮನ್ಯಾಗ ಬೋರ್ ಐತಿ, ಎಲ್ಲ ಮನ್ಯಾಗ ಬೋರ್ ಐತಿ, ಪ್ರಶ್ನೆ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ನೀರಿನ ಸಮಸ್ಯೆ ಬಗೆಹರಿಸ್ಬೇಕು. ನೀರಿನ ಸಮಸ್ಯೆ, ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡಬೇಕು. ಯಾಕಂದ್ರೆ ಈಗ ಡೆಂಗು ಜ್ವರ ಆ ಜ್ವರ ಈ ಜ್ವರ ಬರ್ತಾವೆ.
ಹಾಂ, ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ರಿ. ಆಮೇಲೆ ಇಲ್ಲಿ ಒಂದು ಸುಮಾರು ಒಂದು ಮೂವತ್ತೈದು ನಲ್ವತ್ತು ವರ್ಷದಿಂದ ಇಲ್ಲಿ ಹುಲಿ ಸ್ಯಾನಿಟರಿ ಅಂತಿದ್ರು, ಗಂಗೋಲಿ ಸ್ಯಾನಿಟರಿ ಅಂತಿದ್ರು. ಅವರಿಬ್ಬರು ಬ್ರಾಹ್ಮಿಣ್ಸು ನೋಡಿದ್ರೆ ಅವ್ರು ಸೈಕಲ್ ಮೇಲೆ ಊರಾಗ ಆರು ಗಂಟೆಗೆ ಸೈಕಲ್ ತಿರುಗ್ತಿದ್ರು. ಎಲ್ಲ ಎಲ್ಲ ಗೊತ್ತೈತ್ರಿ ಸಾಹೇಬ್ರಿಗೆ, ನಿಮ್ಗೆ ಎಲ್ಲ ಗೊತ್ತೈತಿ.
ಕಲಾಲ್ ಕಲಾಲ್ ಒಂದ್ರಿ.
ಕಲಾಲ ಕಲಾಲ ಅಂತಿದ್ದ ಸೈಕಲ್ ತಿರುಗ್ತಿದ್ರು. ಸೈಕಲ್ ತಿರುಗು ಮಟನ್, ಅವರು ಬ್ರಾಹ್ಮಣರು ಮಟನ್ ಮಾರ್ಕೆಟ್ನಾಗ ಒಳಗೆ ಹೋಗಲ್ರಿ, ಒಳಗೆ ಹೋಗಿ ಹೋಗಿ ಈಗ ಇದು ಅವ್ರ ಮನೆ ಮಗ್ಳು ಐತೆ ಅದು, ಅವ್ರು ಹೋಗಿ ಅವ್ರ ಮ್ಯಾಗ ಎಲ್ಲ
ಹೋಗಿ ಇದನ್ನ ಮಾಡ್ಯಾರ.
ಸಿಕ್ಕ ಹಾಕಿದ್ರು.
ಸಿಕ್ಕ ಹಾಕ್ತಿದ್ರು. ನಾ ಏನಂತಾನೆ, ಈಗೆಲ್ಲ ಇವ್ರು ಎ ಸಿ ರೂಮ್ನಾಗ ಕುಂತ್ಬಿಡ್ತಾರೆ, ಅಷ್ಟು ಹೊರಗೆ ಹಾಕ್ರ ಅವ್ರನ್ನ, ಅಷ್ಟು ಹೊರಗೆ ಹಾಕ್ರಿ.
ಹ್ಞೂ ಹ್ಞೂ
ಆಮೇಲೆ ಲೈಟಿಂಗ್ ನಳಗಳು ತುಂಬಲಿಕ್ಕೆ ಬರೋಕೆ ಅನಾನುಕೂಲ ಆಗೈತೆ. ಅಲ್ಲಿ ಏನಾಗೈತೆ ಅಂದ್ರೆ ಒಂದು ಶೆಟ್ರ್ ಹಾಕ್ಬೇಕು. ಆಮೇಲೆ ಸೀನಿಯರ್ ಸಿಟಿಜನ್ಸ್ ಈಗ ನಮ್ಮಂಥ ಎಪ್ಪತ್ತ್ಮೂರು, ಎಪ್ಪತ್ತೈದು, ಎಪ್ಪತ್ತೆಂಟು ವಯಸ್ಸಿನವ್ರು ಬರ್ತಿರ್ತೀವಿ ನಾವು, ಅಲ್ಲಿ ಒಂದು ಸ್ವಲ್ಪ ಕುರ್ಚಿಯ ವ್ಯವಸ್ಥೆ ಮಾಡಿಸ್ಬೇಕು.
ಹಾಂ, ಮಾಡು.
ಆಮೇಲೆ ತ ಇದು ಮಾಡಿಸ್ಬೇಕು. ಇವೆಲ್ಲ ನಿಮ್ಮ ಕೈಯಾಗಿದೆ. ಆಮೇಲೆ ನೌಕರದಾರಿಗೆ ಮಾತ್ರ ಹದ್ದು ಬಸ್ ಇಡ್ಬೇಕು. ಆಮೇಲೆ ಭಾಳ ತಿರು ಭಾಳ ಮಂದಿ, ಕೆಲವು ಮಂದಿ ಚಲೋ ಅದಾರ ರೀ.
ಹ್ಞೂ
ಆ ಚಲೋ ಇದ್ದರೆ ಏನು ಬೇಜಾರ್ತಾರೆ ಸರ್, ಏನು ಮಾಡೋದು ಬಿಡ್ರಿ, ನಾವು ಒಳ್ಳೆ ಹಾಂ ಮತ್ತು ಅಪವಾದ ಬಂದು ಅವ್ರ ಮ್ಯಾಗ ಬರಕತ್ತೆ ನೋಡ್ರಿ.
ಮಾಡೋರು ಮಾಡ್ಬಿಟ್ರೆ ಮಾಡಾರ್ದವ್ರು ಮಾಡ್ಬೇಕಷ್ಟೇ.
ಅದಕ್ಕೆ ದಯವಿಟ್ಟು ಉಪ ಅಧ್ಯಕ್ಷ ಉಪಾಧ್ಯಕ್ಷರ ಮ್ಯಾಗ ಭಾಳ ಜವಾಬ್ದಾರಿ ಐತಿ. ಮತ್ತು ನೀವು ಪುಣ್ಯ ಮಾಡಿರಿ. ವಿಜಯ ಮಾಂತಪ್ಪ ಮುತ್ತೇಜ ಖಾದ್ರಿ ನೆಲೆಯಾದಂಥ ಸ್ಥಳದಲ್ಲಿ ಒಂದು ಇಳಕಲ್ದು ಒಂದು ಪುಟಾಣಿ ನೀವು ಕೈ ಕೊಟ್ಟನಂದ್ರೆ ಅದಕ್ಕೆ ನೀವು ದಯವಿಟ್ಟು ಉಳ್ಸ್ಕೊಂಡು ಹೋಗ್ರಿ.
ಸರಿ.
ಏನಿದ್ರು ಶಾಸಕರನ್ನ ಎದುರು ತೊಗೊಂಬರ್ರಿ, ಶಾಸಕರು ಅದ್ರ ಬಗ್ಗೆ ಗಮನ ಹರಿಸ್ತಾರೆ. ಯಾಕಂದರೆ ಅವ್ರದ್ದು ಪೂರ್ಣ ವಿಸ್ತಾರ ಐತೆ ಅವ್ರದ್ದು ಊರು. ಅದಕ್ಕೆ ಹೋಗಿ ಹಿಂಗಾಗೈತ್ರಿ ಹಿಂಗಾಗೈತ್ರಿ ರೊಕ್ಕ ಬರೋದು ಸಾಕ. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲ್ ವಿಸಿಟ್ ಕೊಡ್ರಿ, ಅಲ್ಲಿ ಪರಿಸ್ಥಿತಿ ನರಕ.
ಹ್ಞೂ ಹೌದು.
ಏನೇನಿಲ್ಲ, ನೀವು ಪವರ್ಸ್ ಐತಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗ್ರಿ, ಎಲ್ಲರೂ ಕುರ್ತಿಕ್ಕೆ ಹೋಗಿ ಡೆಲಿವರಿ ನಾವು ನಾರ್ಮಲ್ ಡೆಲಿವರಿ ಮಾಡ್ಸ್ಕೊಂಬರ್ತಾರೆ. ಎರಡು ಸಾವಿರ ರೂಪಾಯಿದಾಗ, ಎರಡು ಸಾವಿರ ರೂಪಾಯಿದಾಗ.
ಹ್ಞೂ
ಇಲ್ಲಿ ಹೋಗಿಬಿಟ್ರೆ ಇವರೆಲ್ಲ ತಾಳಕ್ಕೆ ಹೋಗ್ಬಿಟ್ರೆ ಅಲ್ಲಿ ಗಬ್ಬು ನೋಡಿದ್ರಿ, ಅಲ್ಲಿ ನೋಡ್ರಿ ಟಿಪ್ಪು ಭಂಡಾರಿ ಅಂತೇಳಿ ಹಾಸ ಇದು ಎಲ್ರದು ಯಾವುದೋ ಒಂದು ಬಂತಲ್ಲ ವಿಡಿಯೋ,
ಏ ಹಾಸನ ಅಲ್ರಿ, ಹಾಸನ.
ಹಾಸನ್ ತಕ್ಕ ಒಂದು ಹಳ್ಳಿ.
ಹ್ಞೂ
ಆ ಟಿಪ್ಪು ಭಂಡಾರಿ ಆ ಡಾಕ್ಟರ್ ಮಾಡಿ ನೋಡಿದ್ರಿ, ಆ ಅವನ ಇದು ಏನಪ್ಪ ಇದು ಬೆಂಗಳೂರು ಲೆವೆಲ್ ಹೈಟೆಕ್ ಐತೆ ಅಂತ ಹೇಳಿ. ಇವ್ರು ಏನು ಮಾಡ್ತಾರೆ, ಕಾಗದದಾಗ ಪೇಂಟ್ ಬರೀತಾರೆ, ಕಾಗದದಾಗ ಎಲ್ಲ ಕಾಗದದಾಗ ಅದಕ್ಕೆ ಸಂಬಂಧಪಟ್ಟು ನೇಮರ್ ಅದಾರ. ಅದಕ್ಕೆ ನೀವು ಒಮ್ಮೆ ಸರ್ಪ್ರೈಸ್ ಹೋಗ್ರಿ. ಒಂದು ಲೋಕಾಯುಕ್ತ ಕಳ್ಸಿದ್ವಿ, ಎಲ್ಲ ಕ ಎಲ್ಲ ಎಲ್ಲ ಲೋಕ ಪಲ್ಯದ ಗಿಲ್ಲದ ಒಟ್ಟು ಲೋಕಾಯುಕ್ತ ಕಳ್ಸಿದ್ರು, ಎಲ್ಲ ಕಳ್ಸಿದ್ರು, ಅವ್ರು ಯಾರೂ ಸರಿ ಮಾಡೋದಿಲ್ಲ. ಒಮ್ಮೆ ಹೋಗಿ ಅಲ್ಲೇ ಬಡಬಗ್ಗರಿಗೆ ದವಾಖಾನೆ, ದಯವಿಟ್ಟು ಅಲ್ಲೇ ನೀವು ಒಂದು ಸ್ವಲ್ಪ ಏನಾದರೂ ಮಾಡಿದ್ರೆ ನಿಮ್ಗೆ ವಿಜಯ ಮಾಂತಪ್ಪ ಮುತ್ತಸ್ಯ ಖಾದ್ರಿ ಇನ್ನೂ ದೊಡ್ಡ ದೊಡ್ಡ ಸ್ಥಾನ ಕೊಡೋಕೆ ನಿಮ್ಗೆ ಆಶೀರ್ವಾದ ಮಾಡ್ತಂತ ತಿಳ್ಕೊಂಡು ನಾಲ್ಕು ಮಾತು ಮುಗಿಸ್ತಾನೆ.
ಹ್ಞೂ.
ಜೈ ಹಿಂದ್, ಜೈ ಕರ್ನಾಟಕ.